ನೋಡಿ ಹೆಂಗೆ ಹೋಗ್ತಾ ಇದೆಯಾ ಆ ಕಡೆ ನೋಡಿ. ಮುಂದೆ ಎಷ್ಟು ಫಾಗ್ ಇದೆ ಅಂದರೆ ಸಖತ್ತಾಗಿದೆ ನೋಡಿ. ಅದೆಲ್ಲ ಫುಲ್ಲು ಮೋಡದಿಂದ ಮುಚ್ಕೊಂಡ್ಬಿಟ್ಟಿದೆ. ದೊಡ್ಡ ಫ್ಯಾಮ್ಲಿನೇ ಬಂದಂಗಿದೆ. ಫುಲ್ಲು ಮಳೆ ಇಟ್ಟಿಗೆ ನೋಡಿ. ನೋಡಿ ಫುಲ್ಲು ಫೋಟೋ ಆಗ್ಲಿಕ್ಕೆ ಫುಲ್ಲು.
ಮಗ ನೀನು ಕರೆಕ್ಟಾಗಿ ಹೇಳ್ತೀಯ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆಮೇಲೆ ಗಂಟೆ ಹೊಡೀರಿ.
ಗಂಟೆನ ದಣ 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 ಹೊಡೀರಿ.
ಈಗ ಸ್ವಲ್ಪ ನೋಡಿ ಬೆಳಗ್ಗೆ ಬಂದಿದೆ. ಹಾಗೆ ಫುಲ್ಲು ಸ್ವಲ್ಪ ಡಾರ್ಕಿ ಆಗಿತ್ತು. ಆದರೂ ಆ ಸ್ಪೀಡ್ ಬ್ರೇಕರ್ಸ್ ಕಾಣಿಸೋದಿಲ್ಲ ಗುರು. ಒಂದು ಹೈಲೈಟರ್ ಹಾಕಿಲ್ಲ ಅಲ್ಲಿ, ಏನೂ ಇಲ್ಲ. ನಾನು 2-3 ಟೈಮ್ಸ್ ಈಗ ಜಂಪ್ ಮಾಡಿಸಿದೆ ಆ ಸ್ಪೀಡ್ ಬ್ರೇಕರ್ಸ್ನ, ಅದು ಕಾಣಿಸೋದೇ ಇಲ್ಲ ಅದು ಸ್ಪೀಡ್ ಬ್ರೇಕರ್ಸು. ಇನ್ನು ಮೈಸೂರು 68 ಕಿಲೋಮೀಟರ್ಸ್ ಇದೆ. ಟೈಮ್ ಬಂದು ಈಗ 6:15. ನೋಡಿ ಇದಕ್ಕೇನು ಕಾಣಿಸುತ್ತಾ ಹೋಗ್ಲಿ ಸ್ಪೀಡ್ ಬ್ರೇಕರ್ಸು. ನೋಡಿ ಒಂದೊಂದು ಎಷ್ಟೆಷ್ಟು ಹತ್ರ ಹಾಕೋರು ನೋಡಿ ಗುರು. ಏನು ಮೈಸೂರು 20 ಕಿಲೋಮೀಟರ್ಸ್ ಏನೋ ಇದೆ. ಇಲ್ಲಿ ನೋಡಿ ಫುಲ್ಲು ಮಳೆ ಬಿದ್ದು ಹೆಂಗೆ ಹೋಗ್ತಾ ಇದೆ. ಯಾವುದು ಇದು ನದಿ ಗೊತ್ತಿಲ್ಲ ನೋಡಿ. ಹಿಂಗೆ ಹತ್ಬಿಟ್ಟು ಹೋಗೋಣ ಬಪ್ಪ. ನೋಡಿ ಹೆಂಗೆ ಹೋಗ್ತಾ ಇದೆಯಾ ಫುಲ್ಲು ಮಳೆ ಇದು. ಆ ಕಡೆ ನೋಡಿ ಫುಲ್ ಆ ಕಡೆ ಜಾಗ ಇದೆ, ತೋರಿಸ್ತೀನಿ ನೋಡಿ. ಏನು ಸಖತ್ತಾಗಿದೆ ನೋಡಿ ಬೆಳಗ್ಗೆನೆ. ಅಲ್ಲಿ ನೋಡಿ ಎಲ್ಲ ಫುಲ್ಲು ಯಾವುದೋ ಒಂದು ದೊಡ್ಡ ಫ್ಯಾಮ್ಲಿನೇ ಬಂದಂಗಿದೆ. ಫುಲ್ಲು ಮಳೆ ಇಟ್ಟಿಗೆ ನೋಡಿ. ಲಾಸ್ಟ್ ಟೈಮ್ ಬಂದಾಗ ಇಷ್ಟೊಂದು ನೀರೇ ಇದ್ದಿಲ್ಲ. ಇದು ಯಾವ ನದಿನೋ ಗೊತ್ತಿಲ್ಲ ಒಂದೂ. ಇದು ಮೋಸ್ಟ್ಲಿ ಶ್ರೀರಂಗಪಟ್ಟಣದಿಂದ ಬರುತ್ತಲ್ಲ ಅದೇ ನದಿ ಅನ್ಕೊತೀನಿ. ಅದೇ ನದಿ ಅಲ್ಲ, ಅದೇ ನದಿ ನೋಡಿ ಫುಲ್ ಕೆಳಗಡೆ. ಮೋಸ್ಟ್ಲಿ ಈ ಕಡೆಯಿಂದ ಬರುತ್ತೆ, ಆ ಕಡೆಯಿಂದ ಶ್ರೀರಂಗಪಟ್ಟಣದಿಂದ ಬರುತ್ತೆ ಇದು. ನೋಡಿ ಎಷ್ಟೊತ್ತಿಗೆ ಸ್ನಾನ ಮಾಡ್ತಾ ಇದಾರಲ್ಲ ಗುರು, ಸಾಕಾಗಿದೆ. ಇನ್ನೂ ಎಷ್ಟು ಕಿಲೋಮೀಟರ್ ಇದೆ ನೋಡಬೇಕು, ಮ್ಯಾಪ್ ಹಾಕೋಣ ತಡೀರಿ. ಇಲ್ಲಿಂದ ನೆಕ್ಸ್ಟು ಹಿಮಾಲಯದ ಸರ್ಚಲ್ಲಿದೆ ಲೊಕೇಶನ್. ಓ ಮೈ ಗಾಡ್, ಇನ್ನೂ 87 ಕಿಲೋಮೀಟರ್ಸ್ ಇದೆಯಲ್ಲಪ್ಪ. ಹೋಗೋಣ ಬನ್ನಿ. ನೋಡಿ, ಆ ಕಡೆ ಎಲ್ಲ ಫುಲ್ಲು ಮಳೆ ಬಿದ್ದಿರೋದಕ್ಕೆ ಫುಲ್ಲು ನೀರು ಬಂದ್ಬಿಟ್ಟಿದೆ. ಫಸ್ಟ್ ನಾನು ವೈಸರ್ ಕ್ಲೀನ್ ಮಾಡಬೇಕು. ಎಷ್ಟು ಹುಳುಗಳು ಅದ್ರ ಮೇಲೆ ಸೂಸೈಡ್ ಮಾಡ್ಕೊಂಡಿದೆ ಗೊತ್ತಿಲ್ಲ. ಅದು ಕಾರ್ದು ಮ್ಯೂಸಿಯಂ ಇಲ್ಲೇ ಎಲ್ಲ ಬರುತ್ತೆ, ನೋಡೋಣ. ಆಗಲೇ ಅಲ್ಲಿ ಬೋರ್ಡ್ ಹಾಕಿದ್ರು ನೋಡಿ. ಇನ್ನೊಂದು ನದಿ ಇದೆ ಸೇಮ್ ಅದೇ ಥರ. ಓಹೋ, ಇದು ನೋಡಿ ಫುಲ್ಲು ತುಂಬೋಗ್ಬಿಟ್ಟಿದೆ ನೋಡಿ. ಆ ಕಡೆ ಮಳೆ ಚೆನ್ನಾಗಿ ಬಿದ್ದಿದೆ ಈ ಸತಿ. ಫುಲ್ಲು ಹ್ಯಾಪಿ ರೈತರು ಫುಲ್ಲು. ಮೈಸೂರು 12 ಕಿಲೋಮೀಟರ್ ಇದೆ ಇನ್ನು. ನೋಡಿ, ಇದೇ ಅದು ಹೇಳಿದ್ದು ಟೈರ್ದು ಮ್ಯೂಸಿಯಮ್ಮು. ಚೆನ್ನಾಗಿರುತ್ತಂತೆ ಒಳಗಡೆ ಎಲ್ಲ ಓಲ್ಡ್ ಮಾಡೆಲ್ ಕಾರ್ಸು ಎಲ್ಲ ಇರುತ್ತೆ. ಮೋಸ್ಟ್ಲಿ ಇವತ್ತು ಬರೋವಾಗ ಆದರೆ ಬರೋಣ ಬನ್ನಿ. ಓಹೋ, ಅದು ಯಾವುದು ನೋಡ್ಗುರು ಮುಂದೆ ಫಾರ್ಚುನರು ಎಷ್ಟು ಕ್ಲೀನಾಗಿ ಇಕ್ಕಿದ್ದಾರೆ ಅಂತ ನೋಡಿ. ವೈಟ್ ಕಾರ್ ಹೋಗಿ ಬ್ಲ್ಯಾಕ್ ಕಾರ್ ಹಾಕ್ಬಿಟ್ಟಿದೆ, ಅಷ್ಟೊಂದು ಕ್ಲೀನಾಗಿ ಇಕ್ಕಿದ್ದಾರೆ. ನೋಡ್ತಾ ಇರ್ಬೋದು ನೀವು. ನೋಡಿ ಎಷ್ಟು ಕ್ಲೀನಾಗಿದೆಯಾ ಕಾರು. ಜಾಕೀರ್ ಎಲ್ಲ ಫುಲ್ಲು ಸರಿಯಾಗಿ ಹೊಡೆದಿದ್ದಾನೆ ಮಳೆಯಲ್ಲಿ. ನಾವು ಮೈಸೂರು 12 ಕಿಲೋಮೀಟರ್ ಇದೆ ಗುರು. ಮೈಸೂರಿಂದ ಲೆಫ್ಟು ಅನ್ಕೊಂತೀನಿ. ಇಲ್ಲಿಂದ ಲೆಫ್ಟ್ ಹೇಳ್ತಾ ಇದೆ ನಮ್ಮ ಗೂಗಲ್ ಆಂಟಿ.
15 ಕಿಲೋಮೀಟರ್ ಅಂತೆ. ನೀವು ಕೇಳಿಸ್ಕೊತಾ ಇರ್ಬೋದು ಗೂಗಲ್ ಆಂಟಿ ಹೇಳ್ತಾ ಇರೋದು. ಏನು ಗುರು ಅಲ್ಲಿ ಅಷ್ಟೊಂದು ಬೆಂಕಿ ನೋಡಿ, ಕಾಣಿಸ್ತಾ ಇದೆಯಲ್ಲ ನಿಮ್ಗೆ ನೋಡಿ. ಏನೋ ಮೋಸ್ಟ್ಲಿ ಏನೋ ಸುತ್ತೋಗ್ತಾ ಇರ್ಬೋದು. ನಮ್ಮ ಟಿಪಿಕಲ್ ಕನ್ನಡಿಗ ಅವ್ರ ಮನೇಲಿ ಈ ರೋಡಲ್ಲ ಇರೋದು. ಬರೋವಾಗಾದರೆ ಮಾತಾಡಿಸ್ಬೇಕು, ಇರ್ತಾರೋ ಇಲ್ಲ ಯಾರು ಗೊತ್ತು. ಅವರು ಮೀಟ್ ಮಾಡಬೇಕು, ಒಂದ್ಸತಿ ಮೀಟ್ ಮಾಡಿಲ್ಲ ಅವರು. ನೋಡಿ, ಕೇರಳದ ಗಡಿಯಿಂದ ಕೊಳ್ಳೇಗಾಲದ ಟೋಲ್ ರಸ್ತೆಗೆ ಸ್ವಾಗತ. ಕೊಳ್ಳೇಗಾಲ ಟೋಲ್ ಅಂತ ಇದು. ನೆಕ್ಸ್ಟ್ ಇದು ಬಿಟ್ಮೇಲೆ ನಂಜನಗೂಡು ಅನ್ಕೊತೀನಿ. ನಂಜನಗೂಡು ಆದಮೇಲೆ ಕೊಳ್ಳೇಗಾಲನ ಒಂದು ಗೊತ್ತಾಗ್ತಾ ಇಲ್ಲ. ಇದೇ ಫಸ್ಟ್ ಟೈಮ್ ಈ ರೋಡಲ್ಲಿ ಬರ್ತಾ ಇರೋದು. ಇನ್ನೂ ಡೆಸ್ಟಿನೇಷನ್ಗೆ 56 ಕಿಲೋಮೀಟರ್ಸ್ ಇದೆ. ಟೈಮ್ ಒಂದು 7:30 ಆಗ್ತಾಯಿದೆ. ಒಂದು 8 ಗಂಟೆಗೆಲ್ಲ, 8:30, 8:30ಗೆ ಹೋಗ್ಬಿಡ್ಬೋದು ಆರಾಮಾಗಿ. ಅಲ್ಲೇ ನೋಡಿಕೊಂಡು ಬರ್ತಾ ಆದರೆ ಬಂಡೀಪುರ ಫಾರೆಸ್ಟ್ಗೆ ಹೋಗ್ಬೋದು. ನೋಡೋಣ ಬನ್ನಿ, ಟೈಮ್ ಇದ್ರೆ ಹೋಗೋಣ. ಇನ್ನು ಜಸ್ಟ್ 20 ಕಿಲೋಮೀಟರ್ಸ್ ಇರ್ಬೇಕು ಅನ್ಕೊತೀನಿ, ಒಂದು 20 ಆರ್ 15 ಕಿಲೋಮೀಟರ್ಸು. ಈ ಕಡೆ ನೋಡ್ಗುರು, ಇಲ್ಲಿ ನೋಡ್ದು ಸೂರ್ಯಕಾಂತಿ ತೋಟನೇ ಐತೆ. ಈ ಕಡೆ ತೋರಿಸ್ತೀನಿ ಬನ್ನಿ ಮುಂದೆ, ಸಾಕಾಗಿದೆ ನೋಡಿ. ಈ ಕಡೆ ಫುಲ್ ಅದೇ ಅದು ನೋಡಿ, ಸೂರ್ಯ ಆ ಕಡೆ ಇದ್ರೆ ಆ ಕಡೆ ತಿರ್ಕೊಂಡ್ಬಿಟ್ಟಿದೆ. ಅದಕ್ಕೆ ಅದನ್ನ ಸೂರ್ಯಕಾಂತಿ ಅಂತಾರೆ. ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ, ಸುಮ್ಮನೆ ಹೇಳ್ದೆ. ನೋಡು ಎಷ್ಟು ಚೆನ್ನಾಗಿದೆ ಎಲ್ಲ ಫುಲ್ಲು. ಒಳ್ಳೆ ಫೋಟೋಗಳು ಹಿಡ್ಕೋಬೋದು. ಇಲ್ಲ ಚಿಕ್ಕ ಚಿಕ್ಕ ಗಿಡಗಳು ಅನ್ಕೊಂತೀನಿ, ಅದು ಫುಲ್ಲು ದೊಡ್ಡದಾಗಬೇಕು. What a green colour. ಈ ಕಡೆ ನೋಡಿ ಫುಲ್ಲು ಫೋಟೋ ಆಗ್ಲಿಕ್ಕೆ ಫುಲ್ಲು ಸಖತ್ತಾಗಿದೆ. ನಾನು ಬರ್ತಾ ಒಂದು ಇಟ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿದೆ, ಒಂಥರ ಆನಂದ ಆಗ್ತಾ ಇದೆ ಆ ಥರ ನೋಡ್ತಾ ಇದ್ರೆ. ನಮ್ಮ ಕಡೆಯಲ್ಲೆಲ್ಲ ನೋಡೋದೇ ಇಲ್ಲ, ನೋಡಿದ್ದೀನಿ ಆದರೆ ಅದು ನೋಡೋಕ್ಕೂ ಒಂಥರ ಎಕ್ಸೈಟೆಡ್. ಗುಂಡ್ಲುಪೇಟೆ ಪುರಸಭೆಗೆ ಸ್ವಾಗತ. ಇದೇನಾ ಗುಂಡ್ಲುಪೇಟೆ? ಗುಂಡ್ಲುಪೇಟೆ ಏನು ಹೆಸರು ಗುರು?
ಇನ್ನು ಇಲ್ಲಿಂದ 10 ಕಿಲೋಮೀಟರ್ಸ್ ಇದೆ. ಆ ಕಡೆ ನೋಡಿ ಮುಂದೆ ಎಷ್ಟು ಫಾಗ್ ಇದೆ ಅಂದರೆ ಸಖತ್ತಾಗಿದೆ. ಜಸ್ಟ್ ಈಗ ಸ್ವಲ್ಪ ಬ್ರೇಕ್ ಹಾಕ್ಬೇಕಲ್ವಾ, ದಿನನಿತ್ಯದ ಕಾರ್ಯಗಳನ್ನು ಮುಗಿಸಿದ್ದೇವೆ. ಇನ್ನು 5 ಕಿಲೋಮೀಟರ್ಸ್ ಇದೆ. ಅಲ್ಲಿ ನೋಡಿ ಗುರು ಮುಂದೆ ವ್ಯೂ ಏನು ಸಖತ್ತಾಗಿದೆ ನೋಡಿ. ಫುಲ್ಲು ಬೆಟ್ಟಗಳು, ಇನ್ನು ಫುಲ್ಲು ಮೋಡ ಎಲ್ಲ ಮುಚ್ಕೊಂಡ್ಬಿಟ್ಟಿದೆ ಬೆಟ್ಟಗಳ ಮೇಲೆ. ಅದೆಲ್ಲ ಇಲ್ಲಿ ನೋಡಿ ಫೋಟೋಗಳು ಹಿಡಿಯೋಕೆ ಫುಲ್ಲು ಏನು ಮಾಡ್ಬೇಕು ಹೇಳು, ಒಂದು ಫೋಟೋ ತಗೊಂಡು ಇಷ್ಟು ರೂಪಾಯಿ ಅಂತ ಇಟ್ಬಿಡ್ಬೇಕು, ಅವಾಗ ಯಾರು ಬರೋದೇ ಇಲ್ಲ. ಓ ಲೈಟಾಗಿ ಮಳೆ ಶುರುವಾಗಿದೆ ಗುರು, ಕಾಣಿಸ್ತಾ ಇದೆ ಇಲ್ಲ ನಿಮಗೆ? ಓಕೆ ಆಂಟಿ, ಗೂಗಲ್ ಆಂಟಿ ಹೇಳ್ತಾ ಇದೆ ಇಲ್ಲೇ ರೈಟ್ ತಗೊಳ್ಳಿ ಅಂತ. ನೋಡಿ ಅವಾಗ ನೋಡಿ ಫುಲ್ಲು ಮುಚ್ಕೊಂಡ್ಬಿಟ್ಟಿದೆ, ಮಳೆ ಬರ್ತಾಯಿದೆ ಅನ್ಕೊಂತೀನಿ ಮೋಸ್ಟ್ಲಿ. ಇದು ಯಾವುದು ಹಳ್ಳಿ ಅನ್ಕೊಂತೀನಿ ಗುರು, ಹಳ್ಳಿದಾಗಿರೋದಾ ಇದು? ವೆದರ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ ಗುರು. ಯಾರು ಹೋಗ್ಬಾರ್ದಂತೆಲ್ಲ ಫುಲ್ಲು ಬೇಲಿ ಹಾಕ್ಬಿಟ್ಟಿದೆ ನೋಡಿ. ಮುಂದೆ ನಿಮ್ಗೇನು ಕಾಣಿಸ್ತಾ ಇದೆ ಇಲ್ಲ ಗೊತ್ತಿಲ್ಲ ಗೋಪುರದಲ್ಲಿ, ನನಗೆ ಮಾತ್ರ ನೆಕ್ಸ್ಟ್ ಲೆವೆಲ್ ವ್ಯೂ ಕಾಣಿಸ್ತಾ ಇದೆ. ಈ ಕಡೆ ನೋಡಿ ಫುಲ್ಲು ತುದಿಯಲ್ಲಿ, ಬೆಟ್ಟ ತುದಿಯಲ್ಲಿ. ಆಹಾ ನೋಡು ಗುರು ಏನಿದೆ ವ್ಯೂ, ವಾವ್ ಸಕ್ಕತ್ತಾಗಿದೆ ವ್ಯೂ ಮಾತ್ರ. ನೋಡಿ ಫುಲ್ಲು ನೋಡು, ಅದೆಲ್ಲ ಫುಲ್ಲು ಫಾಗಿ ಫಾಗಿ.
ರೋಡ್ ನೋಡಿ, ಒಂದೇ ರೋಡು ಏನಿದೆ ಗುರು. ಒಂದು ಫೋಟೋ ಹಾಕೋಣ ತಡೀರಿ, ನೆಕ್ಸ್ಟ್ ಲೆವೆಲ್ ಆಗಿದೆ. ಮರಗಳು ಅಡ್ಡ ಬರ್ತಾ ಇದೆ. ಫುಲ್ಲು ಚಳಿ ನೋಡಿ ನೋಡಿ, ಈಗ ಈಗ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ ಫುಲ್ಲು. ನೋಡಿ, ಅದೆಲ್ಲ ಫುಲ್ಲು ಮೋಡದಿಂದ ಮುಚ್ಕೊಂಡ್ಬಿಟ್ಟಿದೆ. ಫೋಟೋ ಒಂದು ಹಾಕಬೇಕು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.